ಇಲ್ಲಿ ಮೋಸ್ಟ್ಲಿ
20 ಸರ್.
ಹಾಂ ಹಾಂ ಕೊಡೋಣ ಕೊಡೋಣ ಎಂಟ್ರಿ.
ಕಾರು ಬೈಕು ಏನೇ ಬಂದರೂ ಎಂಟ್ರಿ ಟಿಕೆಟ್ ಅಂತ ಇದ್ದೇ ಇರುತ್ತೆ. ಒಂದು 900 ಮೆಟ್ಲು ಇದೆ, ಇಳಿದು ಹತ್ತಬೇಕು ಒಂದು 900 ಮೆಟ್ಲನ್ನು. ಬನ್ನಿ ಆರಾಮಾಗಿ ಇಳಿಯೋಣ. ಹತ್ಬೇಕಾದ್ರೆ ಇರೋದು, ಇಳಿಬೇಕಾದ್ರೆ ಏನಿಲ್ಲ, ಆರಾಮಾಗಿ ಇಳಿಬೋದು. ಹತ್ತಬೇಕಾದ್ರೆ ಇರೋದು. ಯಾವ ಥರ ಇದೆ ಗ್ರೀನರಿ, ಫುಲ್ಲು ನೋಡೋಕ್ಕೊಂಥರ ಸಖತ್ತಾಗಿ ಕಾಣುತ್ತೆ ಮಾತ್ರ. ಒಳ್ಳೆ ಎಕ್ಸಸೈಸ್ ಆಗುತ್ತೆ ಮಾತ್ರ. ಒಳ್ಳೆ ತಿಂದು ತಿಂದು ಕೊಬ್ಬಿರೋರಿಗೆ ಇಲ್ಲಿ ನೋಡ್ಬೇಕಂದ್ರೆ ಒಳ್ಳೆ ವಾರ್ಮಪ್ಪು, ಒಳ್ಳೆ ವರ್ಕೌಟು, ಒಳ್ಳೆ ವ್ಯೂ, ಒಳ್ಳೆ ನೇಚರ್ ನೋಡೋಕೆ ಸಿಗುತ್ತೆ. ಬಂದರೆ ಮಾತ್ರ ಈ ಥರ ವೈಬ್ ಸಿಗೋದು.
ದಿಬ್ಬ, ಬೆಟ್ಟ, ಗುಡ್ಡ, ಹಳ್ಳ. ಯಪ್ಪ, ಫೈನಲಿ MALLALLI ಫಾಲ್ಸ್ಗೆ ಬಂದು ರೀಚ್ ಆದೆ. ಇಲ್ಲಿ ಮೋಸ್ಟ್ಲಿ
20 ಸರ್.
ಹಾಂ ಹಾಂ ಕೊಡೋಣ ಕೊಡೋಣ entry bus.
Hi hello ನಮಸ್ತೆ, ನೀವು ನೋಡ್ತಿದ್ದೀರಾ Appu travelling, ನಾನು ನಿಮ್ಮ ಅರ್ವಿ ಪವರ್ ಸ್ಟಾರ್. ಹಂಗೆ ಒಂದು ಸ್ವಲ್ಪ ವ್ಯೂ ನೋಡ್ಕೊಬಿಡಿ ಯಾವ ಥರ ಕಾಣಿಸ್ತಾ ಇದೆ, ಸಖತ್ತಾಗಿದೆಯಲ್ಲ. ಇವತ್ತು ನಾನು ಬಂದಿರೋ ಪ್ಲೇಸ್ ಬಂದು MALLALLI ಫಾಲ್ಸಿಗೆ ಬಂದಿದ್ದೀನಿ. ನೋಡಿ, ಇದು ಎಂಟ್ರೆನ್ಸ್. ಈಗ ಕೆಳಗೆ ಇಳಿಬೇಕು. ಮಳೆ ಸ್ವಲ್ಪ ಜೋರಾಗಿ ಬರ್ತಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಬನ್ನಿ ನೋಡೋಣ. ಈಗ ಕೆಳಕ್ಕೆ ಹೋಗಿ ಫಾಲ್ಸ್ನ ನೋಡ್ಕೊಂಡು ಬರ್ತೀನಿ, ನಿಮಗೂ ಸಹ ತೋರಿಸ್ತೀನಿ. ಇವಾಗ MALLALLI falls ಎಂಟ್ರೆನ್ಸ್ನಲ್ಲಿ ಇದ್ದೀನಿ, ಪ್ರತಿಯೊಂದನ್ನು ಸಹ ತೋರಿಸ್ತಾ ಹೋಗ್ತೀನಿ. ಎಷ್ಟೊಂದು ಜನ ಬರ್ತಾ ಇದ್ದಾರೆ ಫಾಲ್ಸಿಗೆ, ಯಾವ ಥರ ಇದೆ ಪ್ರತಿಯೊಂದನ್ನು ಸಹ ತೋರಿಸ್ತಾ ಹೋಗ್ತೀನಿ. ಇವಾಗ MALLALLI falls ಆ ಥರ ಇದೆ, ನೋಡೋಣ ಬನ್ನಿ. ಬಟ್ ಏನಪ್ಪ ಅಂದರೆ ಒಂಚೂರು ವ್ಯವಸ್ಥಿತವಾಗಿ ನೀಟಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಬಂದ ತಕ್ಷಣ ಎಂಟ್ರಿ ಫೀಸ್ ಅಂದರೆ ಬೈಕಿಗೆ ಎಂಟ್ರಿ ಟಿಕೆಟ್ನ ತಗೊಂಡ್ರು 20 ರೂಪಾಯಿ. ಕಾರು ಬೈಕು ಏನೇ ಬಂದರೂ ಎಂಟ್ರಿ ಟಿಕೆಟ್ ಅಂತ ಇದ್ದೇ ಇರುತ್ತೆ. ಸ್ವಲ್ಪ ಜಾಗನೂ ಇದೆ ನಿಲ್ಸೋಕ್ಕೆ. ಸ್ವಲ್ಪ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಬನ್ನಿ ಹೋಗೋಣ ಇವಾಗ MALLALLI falls. ಒಂದು 900 ಮೆಟ್ಲು ಇದೆ, ಇಳಿದು ಹತ್ತಬೇಕು ಒಂದು 900 ಮೆಟ್ಲನ್ನು. ಬನ್ನಿ ಸದ್ಯಕ್ಕೆ ಈಗ ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಅಂದರೆ ಹೊರಗಡೆಯಿಂದೆಲ್ಲ ತುಂಬ ಕಾರ್ಗಳು, ಬೈಕ್ಗಳು, ರೈಡರ್ಸ್ಗಳು ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ. ಸಂತೆ ರೂಟಲ್ಲಿ ಬರ್ತೀವಿ, ಸಖತ್ತಾಗಿರುತ್ತೆ ಮಾತ್ರ ಬರೋದಕ್ಕೆ ಬೈಕಲ್ಲಿ. ಬನ್ನಿ ಒಂದೊಂದಾಗಿ ಒಂದೊಂದಾಗಿ ಪ್ರತಿಯೊಂದನ್ನು ಸಹ ತೋರಿಸ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ MALLALLI falls ಕೆಳಿಕೆ ಪಾಪ ಕೆಳಿ ಕೆಳಿ ಕಿಡಿತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಜನ ಬರ್ತಾ ಇದ್ದಾರೆ ಮಾತ್ರ. ನೋಡಿ ಈಗಾಗಲೇ ಹೋಟೆಲೆಲ್ಲ ಓಪನ್ ಆಗಿದೆ ನೋಡಿ. ಸುಮಾರು ಹೋಟೆಲ್ಗಳು ಸಹ ಇದೆ. ಊಟ ತಿಂಡಿ ಮಾಡ್ಕೊಂಡು ಹೋಗ್ಬೇಕಾದ್ರೂ ಹೋಗ್ಬೋದು, ಬಂದು ಸಹ ಮಾಡ್ಬೋದು. ಈಗ ಇಳಿಯೋಣ. ತುಂಬ ತುಂಬ ಜನ ಇದ್ದಾರೆ ಮಾತ್ರ. ನೋಡಿ ಎಷ್ಟೊಂದು ಜನ ಇದ್ದಾರೆ, ಕಾಣಿಸ್ತಾ ಇದೆಯಾ? ಸುತ್ತಮುತ್ತ ಫುಲ್ಲು ಬೈಕು ಕಾರ್ಗಳೇ ಇದ್ದಾವೆ. ಸದ್ಯಕ್ಕೆ ಇವಾಗ ಟೈಮ್ ಬಂದು 2 ಗಂಟೆ ಟೈಮ್. ಇವಾಗ ಕರೆಕ್ಟಾಗಿ 2 ಗಂಟೆ. ಇಳಿತಾ ಇದ್ದೀನಿ ಕೆಳಗಡೆ. ಬನ್ನಿ, ಯಾವ ಥರ ಇರುತ್ತೆ, ಹೆಂಗಿರುತ್ತೆ ಪ್ರತಿಯೊಂದು ಸಹ ತೋರಿಸ್ತಾ ಹೋಗ್ತೀನಿ. Let's go Mallalli falls. ಏನೇ ಥರದ ತೊಂದರೆ ಆಗಬಾರ್ದು ಅಂತ ಗಾರ್ಡ್ಸ್ಗಳು ಸಹ ಸೈಡಲ್ಲಿದ್ದಾರೆ. ನೋಡೋಣ, ಸದ್ಯಕ್ಕೆ ಮಳೆ ಸ್ವಲ್ಪ ಕೊಂಚ ಕಮ್ಮಿ ಆಗಿದೆ. ನೋಡೋಣ, ತುಂಬ ಅಂದರೆ ತುಂಬ ಜನ ಬರ್ತಾ ಇದ್ದಾರೆ. ಏನಪ್ಪ ಅಂದರೆ ಮೆಟ್ಲುಗಳನ್ನ ಈಗ ಇಳಿಬೇಕು. ಇಳಿಯೋಕ್ಕೆ ಒಂದ್ಸಲ ಹತ್ಬೇಕಾದ್ರೆ ಇರೋದು ಮಾತ್ರ. ತುಂಬ ಜನ ಇಳೀತಾ ಇದ್ದಾರೆ, ಹತ್ತುತ್ತಾ ಇದ್ದಾರೆ. ಅಂದರೆ ತುಂಬ ತುಂಬ ಜನ ಬಂದಿದ್ದಾರೆ ಮಾತ್ರ ಈ ಮೂಲೆಗೆ. ನೋಡಿ, ಇಳಿಯೋಣ, ಇಳಿಯೋಣ, ಆರಾಮಾಗಿ ಇಳಿಯೋಣ. ಹತ್ಬೇಕಾದ್ರೆ ಇರೋದು, ಇಳಿಬೇಕಾದ್ರೆ ಏನಿಲ್ಲ, ಆರಾಮಾಗಿ ಇಳಿಬೋದು. ಹತ್ಬೇಕಾದ್ರೆ ಇರೋದು. ಎಲ್ಲ ಕವರ್ ಮಾಡ್ಕೊಂಡು ಇಳಿತಾ ಇದ್ದಾರೆ. ನೋಡಿ ಸೈಡಲ್ಲೆಲ್ಲ ಯಾವ ಥರ ಇದೆ ಗ್ರೀನರಿ. ಫುಲ್ಲು ನೋಡೋಕೆ ಒಂಥರ ಸಖತ್ತಾಗಿ ಕಾಣುತ್ತೆ ಮಾತ್ರ. ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಜನ ಬಂದಿದ್ದಾರೆ ಮಾತ್ರ. ನಾನು ಮೇ ಬಿ ಒಂದು 2020ರಲ್ಲಿ ಬಂದಿದ್ದು, ಕೋವಿಡ್ ಟೈಮಲ್ಲಿ ಬಂದಿದ್ದು. ಅದು ಬಿಟ್ಟರೆ ಇವತ್ತೇ ಬರ್ತಾ ಇರೋದು. ಬಟ್ ತುಂಬ ಚೇಂಜಸ್ ಇದೆ ಮಾತ್ರ, ತುಂಬ ನೀಟಾಗಿ ಮಾಡಿದ್ದಾರೆ. ನೋಡೋಣ. ನೋಡಿ ನೀರೆಲ್ಲ ಸುರಿತಾ ಇದೆ ಕೆಳಗಡೆಗೆ. ಸ್ವಲ್ಪ ಇಳಿಬೇಕು, ಸ್ವಲ್ಪ ಜೋಪಾನವಾಗಿ ಇಳಿಬೇಕು. ಯಾಕೆಂದರೆ ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಸ್ಲಿಪ್ಪರೆಲ್ಲ ಬಂದಿರ್ತಾರಲ್ಲ, ಸ್ಲಿಪ್ಪರ್ ಎಲ್ಲ ಶೂವಲ್ಲೆಲ್ಲ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ ಹೆಂಗಿದೆ.
ಅಪ್ಪ ನಾನಂತೂ ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಇಳಿತಾ ಇದ್ದೀನಿ ಮಾತಾಡ್ಕೊಂಡು. ತುಂಬ ಜನ ಇಳಿದು ಹೋಗ್ತಾ ಇದ್ದಾರೆ ನೋಡಿ ಸುತ್ತ. ಬನ್ನಿ ಹೋಗೋಣ. ಏನು ಅಂದರೆ ಇಲ್ಲಿಗೆ ಬರೋರ್ಗೆ ಏನಪ್ಪ ಅಂದರೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ ಮಾತ್ರ. ಒಳ್ಳೆ ತಿಂದು ತಿಂದು ಕೊಬ್ಬಿರೋರಿಗೆ ಇಲ್ಲಿ ನೋಡ್ಬೇಕಂದ್ರೆ ಒಳ್ಳೆ ವಾರ್ಮಪ್ಪು, ಒಳ್ಳೆ ವರ್ಕೌಟು, ಒಳ್ಳೆ ವ್ಯೂ, ಒಳ್ಳೆ ನೇಚರ್ ನೋಡೋಕ್ಕೆ ಸಿಗುತ್ತೆ. ಪ್ರಕೃತಿ ಸೌಂದರ್ಯ ಸವಿಬೇಕಂದ್ರೆ ಕಷ್ಟಪಡ್ಬೇಕನ್ನೋದು ಎಲ್ಲರಿಗೂ ಗೊತ್ತಾಗಬೇಕು. ನೋಡಿ ಈ ಗಲ್ಲಿ ನೋಡಿ, ಇಲ್ಲೆಲ್ಲ ಬಿದ್ದರೆ ಮಾತ್ರ ಏನು ಉಳಿಯಲ್ಲ. ಬಟ್ ತುಂಬ ಚೆನ್ನಾಗಿದೆ ಮಾತ್ರ. ಅಂದರೆ ಇಂಥ ಟೈಮ್ ಬಂದಾಗಲೇ ಇಲ್ಲಿಗೆ ಬರಬೇಕು, ಸಖತ್ತಾಗಿರುತ್ತೆ. ಯಾವಾಗ ಬಂದು ಬೇರೆ ಟೈಮಲ್ಲಿ ಬಂತು ಅಂದ್ರೂ ಈ ವೈಬ್ ಸಿಗಲ್ಲ ನೋಡಿ. ಈ ಥರ ಗ್ರೀನರಿ, ಈ ಥರ ಮಳೆ, ಈ ಥರ ಫಾಲ್ಸ್ ಬೀಳ್ತಾ ಇರೋದು ನೋಡೋಕ್ಕೆ ಇನ್ನೆಲ್ಲೂ ಸಿಗಲ್ಲ. ಸೊ ಅದಕ್ಕೋಸ್ಕರ ಇಂಥ ಟೈಮಲ್ಲಿ ಇಂಥ ಜಾಗ ಬಂದೋಗ್ಬಿಡಿ, ತುಂಬ ಚೆನ್ನಾಗಿದೆ. ಬನ್ನಿ ಕೆಳಗಡೆಗೆ ಹೋಗ್ತೀನಿ, ಇನ್ನೂ ಸಖತ್ತಾಗಿದೆ, ತೋರಿಸ್ತೀನಿ. ಹಾಂ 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 ಅಂದರೆ ಮೆಟ್ಲು ಇಳಿಯೋದೇ ಒಂಥರ ಚೆನ್ನಾಗಿರುತ್ತೆ ಮಾತ್ರ, ಅದೊಂಥರ ಒಳ್ಳೆ ವೈಬು ಮಾತ್ರ ಈ ಟೈಮಲ್ಲಿ. ವಾವ್, ನೋಡಿ ಗುರು ಹೆಂಗೆ ಕಾಣಿಸ್ತಾ ಇದೆ, ಲಿಡ್ಡಾಗಿ ಕಾಣಿಸ್ತಾ ಇದೆ ಮಾತ್ರ. ನೋಡಿ ನೋಡ್ಕೊಬಿಡಿ, ಮಳೆ ಬಂದರೆ ಮಾತ್ರ ಈ ಥರ ವೈಬ್ ಸಿಗೋದು. ಆಹಾ ಹಾ, ನೋಡಿ ಸದ್ಯಕ್ಕೆ ಬಿಸಿಲಿರೋದ್ರಿಂದ ಒಳ್ಳೆ ವಿಡಿಯೋ ಮಾಡೋಕ್ಕೂ ಟೈಮ್ ಕೂಡ ಬಂದ್ಬಿಟ್ಟದೆ. ಒಳ್ಳೆ ವ್ಯೂ ಮಾತ್ರ ಇಲ್ಲಿಂದ, ಇಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದೆ. ಫೈನಲಿ ಬಂದು ರೀಚ್ ಆದೆ. ವಾವ್, ಸೌಂಡೇ ಕೇಳಿಸ್ತಿದೆ, ಏನು ಕಾಣಿಸ್ತಿಲ್ಲ, ಫುಲ್ಲು ಫಾಗು, ಮಳೆ ಮಳೆ ಎರ್ಚ್ಲು. ತುಂಬ ಜನ ಬಂದು ನೋಡಿಲ್ಲಿ. ವಾವ್, ಓಹೋ ಹೋ, ನೋಡೋಣ ಮೇಲೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ ಮೇಲತ್ತಿ. ಇಲ್ಲ ಅಯ್ಯೋ, ಎಲ್ಲ ಸಾಹಸ ಮಾಡ್ಕೋಬೇಕು, ಹತ್ತಕ್ಕಾಗತ್ತಾ? ಫೈನಲಿ ನೆಂದೋಗಿದ್ದೀನಿ ನೋಡಿ. ವಾವ್, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ, ಫುಲ್ಲು ಫಾಗು. ಫುಲ್ ನೆಂದೋದೆ.